ನಮಸ್ಕಾರ ಬಂದೇನೆ ಅಂದರೆ ಕುಳಿತುಕೊಳ್ಳಿ ಪರವಾಗಿಲ್ಲ ಮಾವಾ ನಿನ್ನ ಮನೆ ಎಂದರೆ ನನ್ನ ಮನೆ ಇಟ್ಟಾಗ ಅಲ್ಲ ಮನೆ ಅದೇನ್ರಿ ದಿನಗಳ ನಂತರ ಈ ಬಡವನಿಗೆ ತಮ್ಮ ಈ ಬುಡವನ ಮನೆಗೆ ತಮ್ಮ ಆಗಮನವಾಯಿತಲ್ಲ ಏನಾದರೂ ಕೆಲಸ ಇತ್ತೇ ಕೆಲಸವಿಟ್ಟಾಗಲ ಆಗಮಿಸಬೇಕಲ್ಲಂತ ಬಡವನ ಮನೆಗೆ ಅದೇನು ಕೆಲಸ ಹೇಳಿ ಹೇಳಿ ಏನ್ರಿ ಹತ್ತು ವರ್ಷಗಳ ಹಿಂದೆ ನಿನ್ನ ತಂಗಿಯನ್ನು ನನಗೆ ಕೊಟ್ಟ ಮದುವೆ ಮಾಡುತ್ತೇನೆಂದು ಹೇಳಿದ ಮಾತು ಏನಾಯಿತೆಂದು ವಿಚಾರಿಸಲು ಬಂದಿರುವೆ ಮಾವ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲದ ಮಾತು ಕಾರಣ ಏನೆಂದು ಕೇಳಬಹುದೇ ಮಾವ ನನ್ನ ತಮ್ಮದ ಓದಿಗಾಗಿ ಕೇವಲ ಹತ್ತು ಸಾವಿರ ಅನುಕೂಲವಿದ್ದದೆ ಮರಳಿ ಕೊಡೋ ಯೋಗ್ಯತೆ ನಿನ್ನ ಲೇನಿದೆ ಎಂದು ಅವಮಾನ ಮಾಡಿದ ನಿನ್ನಂತ ನೀಚ ತಾಮಕನಿಗೆ ನನ್ನ ತಂಗಿಯನ್ನು ಮದುವೆ ಮಾಡಿಕೊಡಬೇಕೆಲ್ಲ ಪ್ರತ್ಯಕ್ಷವಾಗಿ ಆ ದೇವರಿಗೆ ಬಂದು ಮದುವೆ ಮಾಡೋ ಎಂದು ಹೇಳಿದರೂ ಕೂಡ ಸಾಧ್ಯವಾದ ಮಾತು ಪ್ರಯಾಣ ಮನೆಗೆ ಬಂದ ಅಳಿಯನನ್ನು ಈ ರೀತಿ ಅವಮಾನಿಸುವುದು ಇದು ನಿನ್ನ ಯೋಗ್ಯತೆಗೆ ನನ್ನ ಜೊತೆ ಸಂಬಂಧವಿರುವುದು ನಿನ್ನ ಯೋಗ್ಯತೆಗೂ ಒಳ್ಳೆಯದಲ್ಲ ನೋಡು ನನ್ನ ತಂಗಿಯನ್ನು ಕೂಲಿನಲ್ಲಿ ಮಾಡಿ ಬದುಕು ನನಗೆ ಮದುವೆ ಮಾಡಿಕೊಡ್ತೀನಿ ಹೊತ್ತು ಅಂತ ಇದೇ ನಿನ್ನ ಕೊನೆ ಮಾಡಿ ಮಾಡಿದರೆ ಸಾವಿರಾರು ಹುಡುಗಿಯರು ಕಿವಿನಲ್ಲಿ ನಿಂತು ಮಂಚ ಹತ್ತಿ ಹೋಗುತ್ತಿರುವಾಗ ಸಂಪ್ರದಾಯದ ಪ್ರಕಾರ ನಿನ್ನ ಮನೆಗೆ ಬಂದು ಹೆಣ್ಣು ಕೇಳಿದರೆ ಮುಂದಿನ ಸನ್ನಿವೇಶದಲ್ಲಿ ನಿಮ್ಮ ಅನ್ನ ತಪ್ಪಂದಿರ ಸಂಸಾರವನ್ನು ಅಣ್ಣ ಏನಿಲ್ಲ ಮೌಂಟ್ ಅಬು ಜಗಳ ಅದೆಲ್ಲ ಒಂದು ಹಳೆ ಘಟನೆ ತಮ್ಮ ಇಲ್ಲಿ ಬಿಡು ನೀನು ಬೇಗ ಬುತ್ತಿ ತೆಗೆದುಕೊಂಡು ತೋಟಕ್ಕೆ ಬಾ ನಾನು ತೋಟಕ್ಕೆ ಹೋಗಿರ್ತೀನಿ ಎಂದು ಎದು ಒಟ್ಟಿದ್ದ ತಲೆ ಹಿಡುಕೋಣ ನನ್ನ ಮಗನೆ ಅದು ನೀನು ಪಿಕ್ಷಾಧಿಪತಿ ಇದು ನೀನು ಕೋರ್ಟ್ ಯಾಶ್ಯ ಮಗನ ಆಸೆಯನ್ನು ಕೈಗೊಂಡ್ರು ದುರ್ಬೋದ ಬಾಪೆ ಕೊಡಿದ್ದರೆ ನನ್ನ ಹೆಸರು ಕಿರಣ್ ಗೊತ್ತು ಗೊಬ್ಬನ ನಾನು ನಾನು ನಿನ್ನ ಮಾತೆ ಅಷ್ಟೇ ಹುಳಿ ಭನಿ ಹುಳು ರಸಿ ಅಂತ ಶೋ ಕರ್ತೀನಿ गुजरात का होटल ग्रेड के नर्सिया काण होर मगन हेलो शाता था आगे रे बेको आगे तक ಅಂತ ನಾನು ಇಲ್ಲಿ ಕಸಕೊಂಡಿದ್ದೆ ಪ್ರಮೋಷನ್ ಕರಿಸಿದು ನಿಂಗೆ ಬೋರ್ ಮನ್ ಆದರೆ ಆಹಾ ಆದ್ರ್ಯಾ ಪಾಡ್ ಗೆ ರೂಟ್ ಗೆ ಪೋಸ್ಟಿಂಗ್ ಖಚಿತ ನಾನು Grazie. <susurra> యటి హాకం నేను యోమాన మో అదే కలిసి ఇంత ముందే నేను ఊరు తొందర కొడుతే ఇత యాకప్ప ఇవరికి బందాక ఆరుగణ దిన ఒక్క క్షణం బో